ಹಲೋ ಹಾಯ್ ಫ್ರೆಂಡ್ಸ್, ಇವಾಗ ನಾವು bharath mall ಶಾಪಿಂಗಿಗೆ ಬಂದಿದ್ದೀವಿ.
ಇಲ್ಲಿ ನಾವು ಆಕ್ಚುಲಿ ಶಾಪಿಂಗ್ ಮಾಡಕ್ಕಂತೂ ನಿಜವಾಗ್ಲೂ ಬಂದಿಲ್ಲ. ನಾವು ಬಂದಿರೋದು ಹರಟೆ ಹೊಡೆಯಕ್ಕೆ, ಹರಟೆ ಜೊತೆ ಒಂದ್ ಸ್ವಲ್ಪ ಫುಡ್ಡು ಅದು ಇದು ಅಂತ ಎಂಜಾಯ್ ಮಾಡಕ್ಕೆ.
bharath mall Mangalore, namma mangalore.
So ಇಲ್ಲಿ ನಾವು ಹಂಗೆ ಎಂಟ್ರಿ ಕೊಟ್ವಿ ಡೆಕತ್ಲಾನ್ ಶೋರೂಮ್ಗೆ. ಡೆಕತ್ಲಾನ್ ಶೋರೂಮ್ ಸಿಕ್ಕಾಪಟ್ಟೆ ಫೇಮಸ್, ಎಲ್ರಿಗೂ ಗೊತ್ತೇ ಇದೆ. ಸ್ಪೋರ್ಟ್ಸ್ ವೇರ್ ಆಗ್ಲಿ, ಹಾಗೆಲ್ಲ ಸ್ಪೋರ್ಟ್ಸ್ ಶೂಸ್ ಆಗ್ಲಿ, ಎಲ್ಲ ತರಹದ ಸ್ಪೋರ್ಟ್ಸ್ ಐಟಮ್ಸ್ಗಳು ನಿಮ್ಗೆ ಒಂದೇ ಮಳಿಗೆಯಲ್ಲಿ ಸಿಗೋದಂದ್ರೆ ಡೆಕತ್ಲಾನ್ ಅಲ್ಲಿ ಮಾತ್ರ. ಸೊ ಡೆಕತ್ಲಾನ್ ಇಷ್ಟು ದೊಡ್ಡದಾಗಿದೆ, ಇಷ್ಟು ವಿಶಾಲವಾಗಿದೆ. ಇದೇನಪ್ಪ ಸಡನ್ ಆಗಿ ನನ್ನ ವಾಯ್ಸ್ ಚೇಂಜ್ ಆಗಿದೆ ಅಂತ ಆಶ್ಚರ್ಯ ಪಡ್ಬೇಕಾಗಿಲ್ಲ. ಇದು ಮಾತಾಡಿದ್ದು ನಾನೇ, ಮೊದ್ಲು ಮಾತಾಡಿದ್ದು ನಾನೇ. ಹೌದು, ನಾನೇ ನನ್ನ ವೀಕ್ಷಕರಿಗೋಸ್ಕರ ಸ್ವಲ್ಪ ಚೇಂಜಸ್ ಇರ್ಲಿ ಅಂತ ನನ್ನ ವಾಯ್ಸ್ ಅನ್ನು ಸ್ವಲ್ಪ ಚೇಂಜ್ ಆಗಿ ನಾನು ಮಾತಾಡ್ತಿದ್ದೀನಿ. ನಿಮ್ಗೆ ಯಾವ ವಾಯ್ಸು ಯಾವ ಧ್ವನಿ ಇಷ್ಟ ಆಯ್ತು ಅಂತ ನನ್ಗೆ ಕಮೆಂಟ್ ಮುಖಾಂತರ ಹೇಳ್ಬೋದು, ಆಯ್ತಾ? ಸೊ ನಾನಿವತ್ತು ಈ ವಾಯ್ಸ್ ಅಲ್ಲೇ ಮಾತಾಡ್ತಿದ್ದೀನಿ, ಕಂಟಿನ್ಯೂ ಮಾಡ್ಕೊಂಡು ಹೋಗ್ತಿದ್ದೀನಿ. ಓಕೆ ಅಲ್ವಾ ನಿಮ್ಗೆಲ್ರಿಗೂ ಫ್ರೆಂಡ್ಸ್? ಇವಾಗ ಸೆಕೆಂಡ್ ಫ್ಲೋರ್ಗೆ ಹೋಗ್ತಾ ಇದೀವಿ. ಅಲ್ಲಿ ನನ್ಗೆ ಆಕ್ಚುಲಿ ಬುಕ್ ಶಾಪ್ ಅಂದ್ರೆ ಬುಕ್ ಶಾಪಿಗೆ ವಿಸಿಟ್ ಮಾಡ್ಬೇಕಿತ್ತು. ಸ್ವಲ್ಪ ಬುಕ್ಸ್ ಐಟಮ್ಸ್, ಸ್ಟೇಷನರೀಸು ಎಲ್ಲ ಖರೀದಿ ಮಾಡ್ಲಿಕ್ಕಿತ್ತು. ಸ್ಪೆಷಲಿ ನ್ಯೂ ಇಯರ್ ಡೈರಿ ಕೂಡ ತಗೋಬೇಕಾಗಿತ್ತು. ಸೊ ನಾ ಎಂಟ್ರಿ ಕೊಟ್ಟೆ ಬುಕ್ ಮಾರ್ಕ್. ಇಲ್ಲಿ ನೀವು ನೋಡ್ಬೋದು, ಎಲ್ಲಾ ರೀತಿಯ ಬುಕ್ಸ್ ಗಳು ನಿಮ್ಗೆ ಸಿಗತ್ತೆ. ನ್ಯೂ ಇಯರ್ ಡೈರಿ ಸಿಗತ್ತೆ, ಅದ್ರ ಜೊತೆ ಸ್ಟೇಷನರಿ ಐಟಮ್ಸ್, ಸ್ಕೂಲ್ ಬ್ಯಾಗು, ಅಂದ್ರೆ ಸ್ಕೂಲ್ಗೆಲ್ಲ ಏನೆಲ್ಲ ಇಂಪಾರ್ಟೆಂಟ್ ಇದೆಯಲ್ವಾ ಅದೆಲ್ಲ ಐಟಮ್ಸ್ ಗಳು ನಿಮ್ಗೆ ಒಂದೇ ಮಳಿಗೆಯಲ್ಲಿ ಸಿಗೋದು ಅದು ಬುಕ್ ಮಾರ್ಕ್ಸ್ ಅಲ್ಲಿ ಮಾತ್ರ. ಸೊ ಇಲ್ಲಿ ಒಂದು ಕೆಲವು ಐಟಮ್ಸ್ ಗಳನ್ನ ನಾವು ತಕೊಂಡ್ವಿ. ಆಮೇಲೆ ಹಾಗೆ ಮುಂದೆ ಹೋಗ್ತಾ ಹೋಗ್ತಾ ನಾವು ಹರಟೆ ಹೊಡಿತಾ ಇದ್ವಿ. ನಿಮ್ಗಂತೂ ಗೊತ್ತಿದ್ಯೋ ಗೊತ್ತಿಲ್ವೋ, ಸಿಕ್ಕಾಪಟ್ಟೆ ಹರಟೆ ಹೊಡಿತಾ ಇದ್ವಿ. ಆಮೇಲೆ ತುಂಬಾ ಜೋರು ಹೊಟ್ಟೆ ಹಸಿವಾಯ್ತು. ಅದಕ್ಕೆ ನಾವು ಎಂಟ್ರಿ ಕೊಟ್ವಿ ಐಡಿಯಲ್ ಪಬ್ಬಾಸ್ಗೆ. ಐಡಿಯಲ್ ಪಬ್ಬಾಸ್ ಅಲ್ಲಿ ಏನೆಲ್ಲ ತಕೊಂಡ್ವಿ ಅಂತ ನಾನು ನಿಮ್ಗೆ ಸಂಕ್ಷಿಪ್ತವಾಗಿ ಹೇಳ್ತೀನಿ. ಐಡಿಯಲ್ ಬಂದ್ಬಿಟ್ಟು ಗಡ್ಬಡ್ ತಿಂದಿಲ್ಲ ಅಂದ್ರೆ ಆಗತ್ತಾ? ಸೊ ಐಡಿಯಲ್ ಅಲ್ಲಿ ನಾವು ಗಡ್ಬಡ್ ತಗೊಂಡಿದ್ವಿ. ಆಮೇಲೆ black currant ice cream, open butter masala dosa, chana masala with aloo chana, ಅಂದ್ರೆ ಪರೋಟ ಜೊತೆ ಆಲೂ ಚನಾ ಆಯ್ತಾ. ಆಮೇಲೆ ಡಬಲ್ ಕಟ್ಲೆಟು, ಇಷ್ಟೆಲ್ಲ ಐಟಮ್ಸ್ ನಾವು ತಕೊಂಡ್ವಿ. ಇಲ್ಲಿ ತಿಂತ ತಿಂತ ಕೂಡ ಬರೀ ಸೆಲ್ಫಿ ಫೋಸು ಇದೇ ಕೊಡ್ತಾ ಇದ್ದಿದ್ದು. ಇಲ್ಲಿನ ಪರಾಟ ಮತ್ತು ಚನಾ ಅಂದ್ರೆ ಕಾಬೂಲಿ ಚನಾ ತುಂಬಾ ಚೆನ್ನಾಗಿತ್ತು ಆಯ್ತಾ. ಅದ್ರ ಜೊತೆ ಓಪನ್ ಬಟರ್ ಮಸಾಲ ಅಂತೂ ಸಖತ್ತಾಗಿತ್ತು. ರಮ್ಯಾ ಅಕ್ಕನ್ಗಂತೂ ತುಂಬಾ ಇಷ್ಟ ಆಯ್ತು ಇದು. ಹಾಗೇನೆ ನೀವು ಇಲ್ಲಿ ನೋಡ್ಬೋದು ಡಬಲ್ ಕಟ್ಲೇಟು, ಗಡ್ಬಡು ಇದೆಲ್ಲ ಫುಲ್ ಆಗಿತ್ತು. ಅದ್ರ ಜೊತೆ ನಮ್ಮ ಮಂಗಳೂರಿನ ಸ್ಪೆಷಲ್ ಏನಂದ್ರೆ ನಾವು ಚಾ ಕುಡಿಲೇಬೇಕಲ್ವಾ, ಎಲ್ಲೋದ್ರು ಅಷ್ಟೇ ಬೆಚ್ಚ ಬೆಚ್ಚ ಚಾ ಅಂತೂ ಎಂಕ್ ಬೋಡೇ ಬೋಡು. ಸೊ ಚಾ ಕೂಡ ಕುಡಿದ್ವಿ, ಆಸಮ್ ಆಗಿತ್ತು. ಈವ್ನಿಂಗ್ ಅಂತೂ ಹೆಂಗೆ ಟೈಮ್ ಸ್ಪೆಂಡ್ ಆಯ್ತು ಅಂದ್ರೆ ನಮ್ಗೆ ಗೊತ್ತಾಗ್ಲಿಲ್ಲ.
ಸೊ ಇಲ್ಲಿಗೆ pabbas ಐಡಿಯಲ್ ಇದು ಮುಗೀತು ಆಲ್ಮೋಸ್ಟ್. ಇವಾಗ ನಾವು ಹೋಗ್ತಾ ಇದ್ದೀವಿ ಆಕಾಶವಾಣಿ ಕದ್ರಿ ಹತ್ರ. ಕದ್ರಿಯಲ್ಲಿ ನನ್ನ ತುಂಬಾ ವರ್ಷಗಳ ಹಿಂದಿನ ಮಧುರ ಕ್ಷಣಗಳಿವೆ. ಹೌದು, ಇಲ್ಲಿ ನಾನು ನ್ಯೂಸ್ ರೀಡರ್ ಆಗಿ ಒಂದು ವರ್ಷ ಕೆಲಸ ಮಾಡಿದ್ದೆ. ಆಕಾಶವಾಣಿ ನಮ್ಮ ಮಂಗಳೂರಿನಲ್ಲಿ ಆಲ್ ಇಂಡಿಯಾ ರೇಡಿಯೋ ಅಲ್ಲಿ ನಾನು ಒಂದು ವರ್ಷ ನ್ಯೂಸ್ ರೀಡರ್ ಆಗಿ ಕೆಲಸ ಮಾಡಿದ್ದೆ. ಇದು ಒಂದು ಸಣ್ಣ ಗ್ಲಿಮ್ಸ್ ನಿಮ್ಗೋಸ್ಕರ ನಾನು ತೋರಿಸ್ತಿದ್ದೀನಿ ಈ ವಿಡಿಯೋ ಮುಖಾಂತರ. ಇದೇ ಸ್ವಲ್ಪ ಮುಂದೆ ಹೋದ್ರೆ ಇಲ್ಲಿ ಕದ್ರಿ ಪಾರ್ಕ್ ಬರ್ತದೆ ಆಯ್ತಾ. ಮಂಗಳೂರಿನ ಬೆಸ್ಟ್ ಪಿಕ್ನಿಕ್ ಸ್ಪಾಟ್ ಅಂತಾನೆ ಹೇಳ್ಬೋದು ಕದ್ರಿ ಪಾರ್ಕ್. ಸೊ ಮುಂದೆ ನಡೆಯೋಣ, ಅಲ್ಲಿ ತೋರಿಸ್ತೀನಿ ನಿಮ್ಗೆ ಕದ್ರಿ ಪಾರ್ಕ್ Mangalore. ಕದ್ರಿ ಪಾರ್ಕಿಗೆ ಬಂದಾದ್ಮೇಲೆ ನನ್ಗೆ ಟಾಯ್ ಟ್ರೈನ್ ಅಲ್ಲಿ ಕೂತ್ಕೋಬೇಕಂತ ಅನ್ನಿಸ್ತು. ಅಕ್ಕನೂ ಹೇಳಿದ್ಲು ಕೂತ್ಕೊಳ್ಳೋಣ ಅಂತ. ಓಕೆ ಓಕೆ ಅಂತ ಕೂತ್ಕೊಂಡ್ವಿ. ಇಲ್ಲಿ ಚಾರ್ಜಸ್ ಹೆಂಗಂದ್ರೆ ದೊಡ್ಡವರಿಗೆ 20 ರೂಪಾಯಿ ಆಯ್ತಾ. ಇಲ್ಲಿ ಒಂದು ಲೋಗೋ ಇದೆ, ನೀವು ನೋಡ್ಬೋದು. ಹೆಣ್ಣು ಮಕ್ಕಳನ್ನು ರಕ್ಷಿಸಿ, ಹೆಣ್ಣು ಮಕ್ಕಳನ್ನು ಓದಿಸಿ. ದಯವಿಟ್ಟು ವೀಕ್ಷಕರೇ, ನಿಮ್ ಮನೆಯಲ್ಲಿ ಯಾರಾದ್ರೂ ಹೆಣ್ಮಕ್ಳಿದ್ರ ಅವರಿಗೆ ದಯವಿಟ್ಟು ಚೆನ್ನಾಗಿ ನೋಡ್ಕೊಳ್ಳಿ. ಹೆಣ್ಣು ಮಕ್ಕಳನ್ನು ರಕ್ಷಿಸಿ, ಹೆಣ್ಣು ಮಕ್ಕಳನ್ನು ಓದಿಸಿ. ಈ ಅಭಿಯಾನ ಕದ್ರಿ ಪಾರ್ಕ್ ಅವರ ಅಭಿಯಾನ ತುಂಬಾ ಚೆನ್ನಾಗಿತ್ತು, ನಂಗೆ ಇಷ್ಟ ಆಯ್ತು. ಸೊ ಇಲ್ಲಿನ ಟಿಕೆಟ್ ಬಗ್ಗೆ ಏನ್ ಹೇಳ್ತಿದ್ದೀನಿ ಅಂದ್ರೆ, ಅಂದ್ರೆ ದೊಡ್ಡವರಿಗೆ ಅಡಲ್ಟ್ಸ್ ಗೆ 20 ರೂಪಾಯಿ, ಸಣ್ಣ ಮಕ್ಕಳಿಗೆಲ್ಲ 15 ರೂಪಾಯಿ. ಸೊ ಟಾಯ್ ಟ್ರೈನ್ ಅಲ್ಲಿ ಕೂತ್ಕೊಂಡು ಎಂಜಾಯ್ ಮಾಡ್ತಾ ಇದ್ವಿ. ಸಣ್ಣ ಮಧುರ ಬಾಲ್ಯದ ನೆನಪುಗಳೆಲ್ಲ ರಿಕಾಲ್ ಆಗ್ತಾ ಇತ್ತು. ಹೆಂಗ್ ನಾವು ಸಣ್ಣ ಇರ್ಬೇಕಾದ್ರೆಲ್ಲ ಬರ್ತಾ ಇದ್ವಿ, ಹೆಂಗ್ ಎಂಜಾಯ್ ಮಾಡ್ತಿದ್ವಿ ಮಂಗಳೂರಿನ ಕದ್ರಿ ಪಾರ್ಕ್ ಅನ್ನ. ಇದೆಲ್ಲ ನೀವೊಂದು ಸಣ್ಣ ವಿಡಿಯೋ ಮುಖಾಂತರ ನನ್ನ ವಿಡಿಯೋಲಿ ನೋಡ್ಬೋದು, ಎಂಜಾಯ್ ಮಾಡಿ. ಹಾಗೆ ಹೋಗ್ತಾ ಹೋಗ್ತಾ ಸಮಯ ಆದದ್ದು ಗೊತ್ತೇ ಆಗಿಲ್ಲ ಮಾರೇರೆ. ಇಲ್ಲಿ ನೋಡಿದ್ರೆ 8:30 ಆಯ್ತು. ಆಮೇಲೆ ಏನ್ ಮಾಡೋದು, ಹೊಟ್ಟೆ ಜೋರು ಹಸಿತಿತ್ತು. ಅದಕ್ಕೆ ಇವಾಗ ಮುಂಬೈ ಮಸಾಲಾಗೆ ಎಂಟ್ರಿ ಕೊಟ್ಟದು. ಮೊನ್ನೆ ಸಿಕ್ಕಿಕೆ ಆಯ್ತಲ್ಲ, ಅದ್ರ ಅಪೋಸಿಟ್ ಮುಂಬೈ ಮಸಾಲ ಉಂಟು. ಇಲ್ಲಿ ಹೋಗ್ಬಿಟ್ಟು ಸೌತ್ ಇಂಡಿಯನ್ ಮೀಲ್ಸ್ ಅನ್ನ ನಾವು ಭರ್ಜರಿಯಾಗಿ ಟ್ರೈ ಮಾಡಿದ್ದೇ ಮಾಡಿದ್ದು. ಇಲ್ಲಿ ಒಳಗಡೆ ಎಂಟ್ರಿ ಕೊಡೋಣ, ಓಕೆನಾ? ಬನ್ನಿ ಹೋಗೋಣ. ಮುಂಬೈ ಮಸಾಲ ಒಳಗಡೆ ಹೋದ್ವಿ. ನೋಡಿ, ಸಿಕ್ಕಾಪಟ್ಟೆ ಸ್ಪೇಷಿಯಸ್ ಆಗಿತ್ತು ಈ ಹೋಟೆಲು. ಆಮೇಲೆ ಹೈಜೀನ್ ಎಲ್ಲ ತುಂಬಾ ಚೆನ್ನಾಗಿತ್ತು, ತುಂಬಾ ಒಳ್ಳೇದಾಗಿ ಇಂಪ್ರೂವ್ ಮಾಡಿದ್ದಾರೆ. ಸೀಟಿಂಗ್ ಅರೇಂಜ್ಮೆಂಟ್ ಕೂಡ ನೀಟ್ ಆಗಿದೆ. ಎಷ್ಟು ಚೆನ್ನಾಗಿ ನೀಟಾಗಿ ಇಟ್ಟಿದ್ದಾರೆ ಗೊತ್ತಾ, ತುಂಬಾ ಮೇಂಟೈನ್ ಮಾಡಿದ್ರು. ಅದ್ರ ಜೊತೆ ನಾನ್ ಹಂಗೆ ಸುಮ್ನೆ ಕಿಚನ್ಗೆಲ್ಲ ಎಂಟ್ರಿ ಕೊಡೋಣ ಅಂತ ಅನ್ನಿಸ್ತು. ಸೊ ಕಿಚನ್ಗೂ ಹೋಗ್ಬಿಟ್ಟೆ. ಇಲ್ಲಿ ಮೆನ್ಯೂ ನೋಡಿ, ಮೆನ್ಯೂ ಎಲ್ಲ ಓಕೆ, ರೀಸನೇಬಲ್ ರೇಟ್ಸ್ ಅಲ್ಲಿ ಇತ್ತು. ಫಿಶ್ ಇತ್ತು, ಫಿಶ್ ಕರಿ ಇತ್ತು, ಹಾಗೇನೆ ನಾನಾ ತರದೆಲ್ಲ ಸೌತ್ ಇಂಡಿಯನ್ ಕೋಸ್ಟಲ್ ಡಿಶಸ್ ಎಲ್ಲ ಇದ್ವಿ. ಇವಾಗ ನಾನು ಕಿಚನ್ಗೆ ಎಂಟ್ರಿ ಕೊಡ್ತಾ ಇದ್ದೀನಿ ನೋಡಿ. ಇವ್ರದೊಂದು ಮಿನಿ ಕಿಚನ್ ಆಯ್ತಾ, ಕ್ಲೀನ್ ಹೈಜಿನಿಕ್ ಎಲ್ಲ ಚೆನ್ನಾಗಿದೆ. ಇದಕ್ಕೊಂದು ಎಂಟ್ರಿ ಕೊಟ್ಬಿಟ್ಟು ಬಂದ್ಬಿಟ್ಟೆ ನಾನು ಹಾಗೇನೆ. ಇನ್ನೇನು ನಾವು ಆರ್ಡರ್ ಕೊಟ್ಟಿದ್ದು ಬಂತು. ಇಲ್ಲಿ ಎಗ್ ಚಿಲ್ಲಿ ತಕೊಂಡಿದ್ವಿ, ಯಾಕಂದ್ರೆ ಇವಾಗ ಮಂಗಳೂರಿಗೆ ಬಂದಾದ್ಮೇಲೆ ನಾವು ಫಿಶ್ ಟ್ರೈ ಮಾಡದೆ ಇರ್ಲಿಕ್ಕೆ ಆಗ್ತದ. ಹಾಗೆ ಅಂಜಲ್ fry, white rice, boiled rice, ಆಮೇಲೆ ಪ್ರಾನ್ಸ್ ಕರಿ ಇದೆಲ್ಲ ತಕೊಂಡಿದ್ವಿ. ಸೊ ನಾನು ಟೇಸ್ಟ್ ಮಾಡಿದೆ. ಲಾಸ್ಟ್ಗೆ ನಾನು ಸ್ವಲ್ಪ ಕರ್ಡಲ್ಲಿ ಊಟ ಮಾಡಿದ್ದೆ ಆಯ್ತಾ. ಸೊ ಯಮ್ಮಿ ಆಗಿತ್ತು ಊಟ.
ಬೇಗ ಬೇಗ ಮುಗಿಸ್ಬಿಟ್ವಿ. ಆಮೇಲೆ ನಮ್ದು ಇಲ್ಲಿನ ವ್ಲಾಗ್ಸ್ ಮುಗೀತು. ಸೊ ಅಕ್ಕನ್ಗೆ ಹೇಳ್ದೆ, ಬಾಯ್ ಅಕ್ಕ, ನಾಳೆ ಸಿಗ್ತೀನಿ ಅಂತ. ಫುಲ್ ಇವಾಗ ಎಲ್ಲ ನಾವು ಇಮೋಷನಲ್ ಆಗ್ಬಿಟ್ವಿ, ಯಾಕಂದ್ರೆ ಇನ್ನು ನಾಳೆ ಎಲ್ಲ ಸಿಗುತ್ತು ಅದಕ್ಕೆ. ಸೊ ವೀಕ್ಷಕರೇ, ನಿಮ್ಗೆ ಈ ವ್ಲಾಗ್ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ನಿಮ್ಗೆ ಏನಾದ್ರೂ ಇಷ್ಟವಾಗಿದ್ರೆ ನನ್ನ ಚಾನಲ್ಗೆ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋನ ಆದಷ್ಟು ಜಾಸ್ತಿಯಾಗಿ ಶೇರ್ ಮಾಡೋದನ್ನ ಮರಿಬೇಡಿ. Till then, tata, bye, take care, bye, stay happy. Bindaas life ಚಾನಲ್ಗೆ ಜಯವಾಗಲಿ. ಯೋ.
ಕೊಂಡ ಅಂತ ಕೊಂಡೆ ಉಂಡಾಯ್ತು.